ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕಿರ್ಗೌತಮೀಯಾನ್ನಃ ಶ್ರೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ.
ಮಹೀಧರಪದಾಶ್ರಯ ಉಪಜೀವಂತಿ.
ಸ್ವಸ್ತ್ಯಸ್ತು ಸತಾಂ ಹರಿ ಓಂ. ಶ್ರೀರಾಮಚಂದ್ರ ವರುಣನ ಗರ್ಭದಲ್ಲಿ ಅಡಗಿದ್ದಂತಹ ಆಭೀರ ಅನ್ನುವ ಜಾಗದಲ್ಲಿ ಮರುಭೂಮಿಯಲ್ಲಿ ಸೇರಿರುವಂತಹ ರಾಕ್ಷ ರಾಕ್ಷಸರ ದೊಡ್ಡ ಪ ಸಮೂಹವನ್ನೇ ನಾಶಗೊಳಿಸಿದ. ಆ ನಂತರ ಸ ಸಮುದ್ರದ ತೀರದಲ್ಲೇ ಮೂರು ದಿನಗಳನ್ನ ಕಾದಿದ್ದ ಕಾರಣಕ್ಕಾಗಿ ವರುಣ ತನ್ನ ತಪ್ಪನ್ನ ಕ್ಷಮಿಸಿ ಅಂತ ಕೇಳಿಕೊಳ್ತಾ, ಇಡೀ ಲೋಕದಲ್ಲಿ ಸೀತೆಗಾಗಿ ಅಪರೂಪದ ಸೇತುವೆಯೊಂದನ್ನು ರಾಮ ಕಟ್ಟಿದ್ದಾನೆ ಅನ್ನುವ ಯಶಸ್ಸು ಲೋಕದಲ್ಲಿ ಸದಾ ಉಳಿಯುವುದಕ್ಕೆ ಅನುಕೂಲಕರವಾದಂತಹ ಆ ವ್ಯವಸ್ಥೆಯನ್ನ ನೀಲ ನಡೆಸಲಿ, ಅಂದ್ರೆ ರಾಮ ಸೇತುವನ್ನ ಕಟ್ಟಲಿಕ್ಕೆ ಅವಕಾಶ ಮಾಡಿಕೋ ಅಂತ ಹೀಗೆ ಹೇಳಿ ನೀಲನಿಗೆ ತಕ್ಷಣವೇ ರಾಮ ಆದೇಶ ಕೊಟ್ಟ. ಆಗ ವಿಶ್ವಕರ್ಮನ ಮಗನಾದ ನೀಲ ಎಲ್ಲ ಕರ್ಮಗಳಲ್ಲೂ ನಿಪುಣತೆಯನ್ನ ಸಂಪಾದಿಸಿದವನು ಸೇತುವ ಸೇತುವನ್ನ ಕಟ್ಟುವುದಕ್ಕಾಗಿ ಆ ರಾ ರಾಮನಿಂದ ಆದಿಷ್ಟನಾದ. ಏನಾಯಿತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಭೂಷಣ್ ಅವ್ರು ಹೇಳಿ. ಶೈಲೇಂದ್ರಾನ್ ಗಂಡ ಶೈಲಾಂಶ್ಚ
ಶೈಲೇಂದ್ರಾನ್ ಗಂಡಶೈಲಾಂಶ್ಚ ಶೈಲೇಂದ್ರಾನ್ ಗಂಡಶೈಲಾಂಶ್ಚ
ತೃಣಸ್ತಂಭಾಂಶ್ಚ ಪಾದಪಾನ್.
ತೃಣಸ್ತಂಭಾಂಶ್ಚ ಪಾದಪಾನ್. ತೃಣಸ್ತಂಭಾಂಶ್ಚ ಪಾದಪಾನ್.
ಆಜಹ್ರು ಕಪಿಯೂಥಾನಿ.
ಆಜಹ್ನುಃ ಕಪಿಯೂಥಾನಿ. ಆಜಹ್ನುಃ ಕಪಿಯೂಥಾನಿ.
ಆಜಹ್ರುಹು ಆಜಹ್ರುಃ ಕಥಿ ಕಪಿಯೂಥಾನಿ.
ಆಜಹ್ರುಃ ಕಪಿಯೂಥಾನಿ. ಆಜಹ್ರುಃ ಕಪಿಯೂಥಾನಿ.
ಶತಶೋಥ ಸಹಸ್ರಶಃ.
ಶತಶೋತ ಸಹಸ್ರಶಃ. ಶತಶೋತ ಸಹಸ್ರಶಃ.
ಹ್ಮ್ ಯಾವಾಗ ನೀಲನಿಗೆ ಈ ಸೇನೆ ಈ ಸೇತುವೆಯನ್ನು ಕಟ್ಟುವಂತಹ ಆದೇಶ ಕೊಟ್ನೋ ಅದನ್ನ ಶಿರಸಾವಹಿಸಿ ಎಲ್ಲ ಕಪಿಗಳಿಗೂ ಅದರ ಕಟ್ಟುವ ವ್ಯವಸ್ಥೆಗೆ ಏನೇನು ಬೇಕು ಅನ್ನೋದನ್ನ ಹೇಳಿ ಕಪಿಗಳನ್ನ ಕಳುಹಿಸಿದ. ಆಗ ಅವ್ರು ಏನೇನ್ ತಂದ್ರು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಶೈಲೇಂದ್ರ ಶೈಲೇಂದ್ರಾನ್ ದೊಡ್ಡ ಬೆಟ್ಟಗಳನ್ನೇ ತಂದ್ರು. ಆಮೇಲೆ ಗಂಡ ಶೈಲಾಂಶ, ದೊಡ್ಡ ದೊಡ್ಡ ಕಲ್ಲುಗಳು, ಬಂಡೆ ಕಲ್ಲುಗಳು. ತೃಣಸ್ತಂಭಾಂಶ, ಅಲ್ಲಲ್ಲಿ ತೃಣಸ್ತಂಭ ಅಂದ್ರೆ ಹುಲ್ಲಿನ ಮೆದೆ, ಹುಲ್ಲಿನ ರಾಶಿ ರಾಶಿ ಇರುವಂತಹ, ಈಗ ಗಾರ್ಡನ್ ಮಾಡ್ಲಿಕ್ಕೆ ಉಪಯೋಗಿಸ್ತಾರಲ್ವಾ, ಅಂತಹ ಹುಲ್ಲಿನ ಬೇರು ಸಹಿತ ಇರುವಂತಹ ಮಣ್ಣಿನ ಜೊತೆಗೇನೆ ಅದನ್ನ ಹೊತ್ತು ತಂದ್ರು. ಪಾದಪಾನ್, ಪಾದಪ ಅಂತಂದ್ರೆ ಮರಗಳು. ಇಷ್ಟನ್ನು ಕಪಿಗಳು ಹೊತ್ತುಕೊಂಡು ಶತಶೋತ ಸಹಸ್ರಶಃ ಆಜಹ್ರುಹು, ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಕಪಿಯೂಥಾನಿ, ಯೂಥ ಅಂದ್ರೆ ಗುಂಪು ಅಂತ ಅರ್ಥ. ಕಪಿಯೂಥ ಅಂದ್ರೆ ಒಂದೆರಡಲ್ಲ, ಕಪಿಗಳ ದೊಡ್ಡ ಗುಂಪು. ಒಂದು ಗುಂಪು ಬರೀ ಕಲ್ಲುಗಳನ್ನ ತರ್ತಾ ಇದೆ, ಇನ್ನೊಂದು ಗುಂಪು ಮರದ ದಿಮ್ಮಿ ತರ್ತಾ ಇದೆ, ಮತ್ತೊಂದು ಗುಂಪು ಬೆಟ್ಟದ ತುದಿಗಳನ್ನೇ ಕಿತ್ತು ತರ್ತಾ ಇವೆ, ಮತ್ತೆ ಇನ್ನು ಕೆಲವೆಲ್ಲ ದೊಡ್ಡ ದೊಡ್ಡ ಬಂಡೆಗಳನ್ನ ಹೊತ್ತುಕೊಂಡು ಅಲ್ಲಿಗೆ ಬಂದಿದ್ದಾವೆ. ಆ ಜಹ್ರುಹು ತರುವಾಗ ಆ ಗಮನ ಇಟ್ಟು ತಂದಿದ್ದಾರೆ ಅಂತ. ಸುಮ್ನೆ ಹೊತ್ಕೊಂಡು ಬನ್ನಿ ಅಂತ ಹೇಳಿ ಉಪಯೋಗ ಇಲ್ಲದನ್ನೆಲ್ಲ ಹೊತ್ಕೊಂಡು ಬರ್ಲಿಲ್ಲ. ಕಸ ಕಡ್ಡಿ ಯಾವುದು ಬೇಡವೋ ಅದನ್ನೆಲ್ಲ ತರಲಿಲ್ಲ. ಯಾವುದು ಇಲ್ಲಿ ಉಪಯೋಗಕ್ಕೆ ಬರುತ್ತೋ ಅಂಥದ್ದು ಏನ್ ಸಿಕ್ಕಿದ್ರು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಪಿಗಳು ಹೊತ್ತುಕೊಂಡು ಬಂದಿದ್ದಾವೆ. ಶೈಲೇಂದ್ರಾನ್ ಗಂಡಶೈಲಾನ್ ತೃಣಸ್ತಂಭಾನ್ ಪಾದಪಾನ್ ಎಲ್ಲವೂ ಕೂಡ ದ್ವಿತೀಯ ವಿಭಕ್ತಿ ಬಹು ಪುಲ್ಲಿಂಗ, ರಾಮನಿದ್ದ ಹಾಗೆ. ಆ ಆಜಹ್ರುಹು ಆಂಗ್ ಉಪಸರ್ಗ ಪೂರ್ವಕಾತ್ ಹೃಂಜ್ ಹರಣೆ ಲಿಟ್ ಪ್ರಥಮ ಬಹು ಜಹಾರ ಜಹ್ರತುಹು ಜಹ್ರುಹು. ಕಪಿಯೂಥಾನಿ ಕಪಿ ಕಪೀನಾಂ ಯೂಥಂ ಅಥವಾ ಕಪೀನಾಂ ಯೂಥಾನಿ ಕಪಿಯೂಥಾನಿ. ಆ ಪ್ರಥಮ ವಿಭಕ್ತಿ ನಪುಂಸಕಲಿಂಗ ಬಹುವಚನ ಕಪಿಯೂಥಾನಿ. ಶತಶಃ ಸಹಸ್ರಶಃ ಎರಡೂ ಕೂಡ ಶಸ್ ಪ್ರತ್ಯಯ ಅಂತ ಅವ್ಯಯ ಅಥ ಅವ್ಯಯ. ನೆಕ್ಸ್ಟ್ ಕೆ ಸ್ವಾತಿ ಅವರು ಹೇಳಿ. ಕೇಚಿತ್ ಸೂತ್ರಾಣಿ ಜಗೃಹು
ಕೇಚಿತ್ ಸೂತ್ರಾಣಿ ಜಗೃಹುಃ. ಕೇಚಿತ್ ಸೂತ್ರಾಣಿ ಜಗೃಹುಃ.
ದಂಡೈಸ್ಮಿ ದಂಡೈಶ್ಚ ಮಿಮತೆ ಪರೇ
ದಂಡೈಶ್ಚ ಮಿಮತೆ ಪರೇ. ದಂಡೈಶ್ಚ ಮಿಮತೆ ಪರೇ.
ಅಪೂರಯನ್ ಪರೇ ವೃಕ್ಷೈಃ
ಅಪೂರಯನ್ ಪರೇ ವೃಕ್ಷೈಃ. ಅಪೂರಯನ್ ಪರೇ ವೃಕ್ಷೈಃ.
ವಾನರಾ ನಳಶಾಸನಾತ್.
ವಾನರ ನಳಶಾಸನಾತ್. ವಾನರ ನಳಶಾಸನಾತ್.
ಹ್ಮ್ ಕೆಲವು ಕಪಿಗಳು ಸೂತ್ರಾಣಿ, ಈ ಬಳ್ಳಿಗಳು ಚೆನ್ನಾಗಿ ಬಿಗಿದು ಮರವನ್ನ ಸುತ್ತಿಕೊಂಡಿರ್ತವೆ, ಅದನ್ನೆಲ್ಲ ಬಿಡಿಸಿ ಹಗ್ಗ ಮಾಡಿಕೊಂಡು ಅದನ್ನು ಚೆನ್ನಾಗಿ ಸುತ್ತಿ ಒಂದು ದೊಡ್ಡ ಆ ಹಗ್ಗದ ಗಂಟನ್ನು ಹೊತ್ಕೊಂಡು ಬಂದಿದ್ದಾರೆ. ಕೇಚಿತ್ ಕಪಯಃ ಸೂತ್ರಾಣಿ ಜಗೃಹು ಅನ್ಯ ಕೇಚಿತ್ ಕಪಯಃ ಅಂದ್ರೆ ಈ ಹಗ್ಗ ಯಾಕೆ ಅಂದ್ರೆ ಕಟ್ಟುವಾಗ ಅದು ನೆಟ್ಟಗಿರ್ಬೇಕು, ಆಗ ಎಳೆದು ಕಟ್ಟಬೇಕಾಗುತ್ತೆ. ಹಾಗೆ ಸೂತ್ರಗಳಿಂದ ಅದನ್ನು ಎಳೆದು ಸೊಟ್ಟ ಪಟ್ಟ ಆಗದ ಹಾಗೆ, ಆ ಜಾರಿ ಬೀಳದ ಹಾಗೆ, ಓರೆ ಕೋರೆ ಆಗದ ಹಾಗೆ ಈ ಮೇಸ್ತ್ರಿಗಳೆಲ್ಲ ಒಂದು ಹಗ್ಗ ಹಿಡ್ಕೊಂಡು ಆ ಗೋಡೆ ಕಟ್ಟಿದ್ಮೇಲೆ ಗೋಡೆಯ ಒಂದು ತುದಿಯಿಂದ ಒಂದು ಕಲ್ಲು ಅಥವಾ ಅದೇನೋ ಅವ್ರದ್ದೊಂದು ಕಬ್ಬಿಣ ತುಂಡಿರುತ್ತೆ, ಅದನ್ನ ನೆಲಕ್ಕೆ ಜೋತು ಬಿಡ್ತಾರೆ. ಅದು ಕರೆಕ್ಟ್ ಆಗಿ ಗೋಡೆಗೆ ತಾಗಿಕೊಂಡಿದ್ರೆ ಗೋಡೆ ಸ್ಟ್ರೈಟ್ ಇದೆ ಅಂತ, ಇಲ್ಲ ಅದು ಮುಂದಕ್ಕೆ ವಾಲಿದೆ ಅಂತಂದ್ರೆ ಗೋಡೆ ಮುಂದಕ್ಕಿದೆ ಅಂತ ಅರ್ಥ, ಅಥವಾ ಗೋಡೆಗೆ ಅಂಟ್ಕೊಂಡೇ ಕೂತ್ ಬಿಟ್ಟಿದೆ ಅಂತಂದ್ರೆ ಈ ಕಡೆ ವಾಲಿದೆ ಅಂತ ಅರ್ಥ. ಆಗ ಇನ್ನೊಮ್ಮೆ ಈ ಸೈಡ್ ನೋಡಿದ್ರೆ ಗೊತ್ತಾಗುತ್ತೆ. ಎರಡೂ ಸೈಡ್ ಅದು ಕರೆಕ್ಟ್ ಆಗಿ ಗೋಡೆಗೆ ಹೌದೋ ಅಲ್ವೋ ಅಂತ ತಾಗುವ ಹಾಗೆ ಇದ್ದಾಗ ಆ ಗೋಡೆ ಸೊಟ್ಟಗಿಲ್ಲ ಅನ್ನೋದು ಹೇಗೆ ಗೊತ್ತಾಗುವುದು ಗೊತ್ತಾಗುತ್ತೋ ಹಾಗೆ ಈ ಕಪಿಗಳು ಹಗ್ಗಗಳಿಂದ ಸೇತು ಯಾವ ರೀತಿ ಸೊಟ್ಟಗಾಗಬಾರ್ದೋ ಹಾಗೆ ಅವುಗಳನ್ನ ಎಳೆದು ಒಳಭಾಗಕ್ಕೆ ಎಳೆದು, ಅಂದ್ರೆ ಸಾಮಾನ್ಯವಾಗಿ ಜಗ್ಗುತ್ತವೆ ಹೊರಗಡೆ ಭಾರಕ್ಕೆ, ಒಳಕ್ಕೆ ಎಳೆದುಕೊಂಡು ಆ ದಂಡೆ ಬೀಳದ ಹಾಗೆ, ಸೇತುವೆ ಕಟ್ಟಿದ್ದು ಜಾರದ ಹಾಗೆ ನೋಡಿಕೊಂಡಿದ್ದಾರೆ. ಇನ್ನು ದಂಡೈಶ್ಚ ಮಿಮತೆ, ದೊಡ್ಡ ದೊಡ್ಡ ಕೋಲು ಹಿಡ್ಕೊಂಡು ಎಷ್ಟು ಉದ್ದ ಇದೆ, ಮಿಮತೆ ಮಾನ ಅಳಿ ಅಳೆಯುವುದು ಅಂತ ಅರ್ಥ. ಮಿಮತೆ ಅಂದ್ರೆ ಅಳೆಯುವ ಕೆಲಸವನ್ನ ಅಪರೇ ಕೇಚ ಕೇಚಿತ್ ಕಪಯಃ, ಇನ್ನು ಕೆಲವು ಕಪಿಗಳು ಎಷ್ಟು ಉದ್ದ ಇದೆ ಅಲ್ಲಿಯೂ ಅಷ್ಟೇ ಉದ್ದ ಬರಬೇಕು, ಇಲ್ಲಿ ಎಷ್ಟು ಜಾಗಕ್ಕೆ ಕಲ್ಲು ಹಾಕಿದಾರೋ ಅಷ್ಟೇ ಜಾಗ ಕಲ್ಲು ಕಲ್ಲು ಹಾಕ್ಬೇಕು, ಎಷ್ಟು ದಂಡೆ ಎಷ್ಟು ಮರದ ತುಂಡುಗಳನ್ನ ಹಾಕಿ ಎಳೆದು ಕಟ್ಟಿದಾರೋ ಅಷ್ಟೇ ಇಲ್ಲೂ ಕೂಡ ಕಟ್ಟಿ ಹಾಕ್ಬೇಕು ಅಂತ ಲೆಕ್ಕ ಹಾಕ್ತಾ ಕೂತಿದ್ರು. ಪರೇ ವೃಕ್ಷೈಹಿ ಅಪೂರಯನ್ ವಾನರಾಹ, ಕೆಲವು ಖಾಲಿ ಖಾಲಿ ಜಾಗಗಳನ್ನೆಲ್ಲ ಮರದ ತುಂಡುಗಳಿಂದ ತುಂಬಿಸ್ತಾ ಇದ್ದಾರೆ. ಅವ್ರು ಅವರೇ ಮಾಡ್ತಿದ್ದಾರಾ? ಇಲ್ಲ. ನಳಶಾಸನಾತ್ ಅಪೂರಯನ್, ನಳನ ಆದೇಶದಂತೆ ವೃಕ್ಷಗಳಿಂದ ಮರದ ದಿಮ್ಮಿಗಳನ್ನೆಲ್ಲ ಆ ಬಂಡೆಗಳ ಎಡೆಯಲ್ಲಿ ಜಾಗ ಬಿದ್ರೆ ಆಗ ಮಳೆ ನೀರು ಹೋಗಿ ಅಥವಾ ಸಮುದ್ರದ ನೀರು ಸೇರಿ ಅಲ್ಲೇ ನಿಧಾನಕ್ಕೆ ಕುಸಿದು ಬೀಳುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಜಾಗಗಳಿಗೆಲ್ಲ ವೃಕ್ಷೈಶ್ಚ ಅಪೂರಯನ್, ಎಲ್ಲಿ ಎಲ್ಲಿ ಒತ್ತು ಕೊಡಬೇಕು ಅದಕ್ಕೆ ಜಾರಿ ಬೀಳದ ಹಾಗೆ ಈ ಬಿಲ್ಡಿಂಗ್ಗಳನ್ನು ಕಟ್ಟುವಾಗ ಮರದ ತುಂಡುಗಳನ್ನೆಲ್ಲ ಆಧಾರ ಕೊಟ್ಟಿರ್ತಾರೆ. ಹಾಗೆ ಈ ಮರದ ತುಂಡುಗಳನ್ನೆಲ್ಲ ಕೊಟ್ಟು ಕೆಳಕ್ಕೆ ಇಳಿದು ಜಾರದ ಹಾಗೆ ಆ ಆ ಸೇತುವೆಯನ್ನ ಕಟ್ಟುವ ಪ್ರಯತ್ನದಲ್ಲಿ ಕಪಿಗಳು ನಳನ ಶಾಸನದಂತೆ ನಡ್ಕೊಳ್ತಾ ಇದ್ದಾರೆ. ಕೇಚಿತ್ ಅವ್ಯಯ ಸೂತ್ರಾಣಿ, ಆ ಸೂತ್ರಂ ಸೂತ್ರೇ ಸೂತ್ರಾಣಿ, ಸೂತ್ರಗಳನ್ನು ದ್ವಿತೀಯ ವಿಭಕ್ತಿ ಬಹುವಚನ. ಜಗೃಹು ಜಹಾರ ಜಗ ಗ್ರಹ ಉಪಾದಾನೆ ಲಿಟ್ ಪ್ರಥಮ ಬಹು ಜಗೃಹು ಗೃಹ ಗೃಹ್ಣಾತಿ ಅನ್ನುವ ಧಾತುವಿನ ರೂಪ. ದಂಡೈಹಿ ತೃತೀಯ ವಿಭಕ್ತಿ ಬಹುವಚನ ಪುಲ್ಲಿಂಗ ಸ್ಮ ಅವ್ಯಯ ಮಿಮತೆ ಮಾಂಗಮಾನೆ ಲಟ್ ಅಪರೇ ಉಳಿದವುಗಳು ಇನ್ನು ಕೆಲವುಗಳು ಅಂತ ಅರ್ಥ. ಪುಲ್ಲಿಂಗ ಪ್ರಥಮ ಬಹು ಅಪರಹ ಅಪರೌ ಅಪರೇ, ಅದು ಸರ್ವಹ ಸರ್ವೌ ಸರ್ವೇ ಇದ್ದ ಹಾಗೆ. ಅಪೂರಯನ್ ಪೃ ಪಾಲನ ಪೂರ್ಣಯೋ ಲಂಗ್ ಪ್ರಥಮ ಬಹು ಅಪೂರಯನ್ ಅಪೂರಯನ್. ಪರೇ ಪರಹ ಪರೌ ಪರೇ ಪುಲ್ಲಿಂಗ ಪ್ರಥಮ ಬಹು. ವೃಕ್ಷೈಹಿ ತೃತೀಯ ಬಹು. ವಾನರಾಹ ಪುಲ್ಲಿಂಗ ಪ್ರಥಮ ಬಹು. ನಳಶಾಸನಾತ್ ನಳಸ್ಯ ಶಾಸನಂ ತಸ್ಮಾತ್ ಪಂಚಮಿ ವಿಭಕ್ತಿ ಏಕವಚನ.
ಅರ್ಚನ ಅವ್ರು ಹೇಳಿ. ದೇವೋಪದೇವಾ ದೇವೀಭಿಃ
ದೇವೋಪದೇವಾ ದೇವೀಭಿಃ ದೇವೋಪದೇವಾ ದೇವೀಭಿಃ
ಸಾಕಮಾಕಾಶಮಾಗಮನ್
ಸಾಕಮಾಕಾಶಮಾಗಮನ್ ಸಾಕಮಾಕಾಶಮಾಗಮನ್
ಇದಮತ್ಯದ್ಭುತಂ ದ್ರಷ್ಟುಂ
ಇದಮದ್ಯ ಇದಮತ್ಯದ್ಭುತಂ ದೃಷ್ಟುಂ ಇದಮತ್ಯದ್ಭುತಂ ದೃಷ್ಟ್ಯುಂ
ದ್ರಷ್ಟುಂ
ದ್ರಷ್ಟುಂ ದ್ರಷ್ಟುಂ
ರಾಮದಾಸ ವಿಚೇಷ್ಟಿತಂ
ರಾಮದಾಸ ವಿಚೇಷ್ಟಿತಂ ರಾಮದಾಸ ವಿಚೇಷ್ಟಿತಂ.
ಹ್ಮ್ ಶ್ರೀರಾಮಚಂದ್ರ ನಳನ ನೇತೃತ್ವದಲ್ಲಿ ಸಮುದ್ರಕ್ಕೊಂದು ಸೇತುವೆಯನ್ನ ಲಂಕೆಯ ತನಕ ಕಟ್ತಾ ಇರುವುದನ್ನ ನೋಡುವುದಕ್ಕೆ ಎಲ್ಲ ಕಡೆಯಿಂದ ಜನ ನುಗ್ಗಿ ಬಂದ್ರು. ಅದರಲ್ಲೂ ಪ್ರಧಾನವಾಗಿ ದೇವೋಪದೇವಾ ದೇವೀಭಿಹಿ ಸಾಕಂ, ಸಾಕಂ ಅಂದ್ರೆ ಕೂಡಿಕೊಂಡು ದೇವತೆಗಳು, ಗಂಧರ್ವ ಕಿನ್ನರ ಮೊದಲಾದ ಉಪದೇವತೆಗಳು, ಅವರ ಮಡದಿಯರು ಎಲ್ಲರನ್ನು ಕೂಡಿಕೊಂಡು ಆಕಾಶಕ್ಕೆ ನುಗ್ಗಿದ್ದಾರೆ. ಅಂದ್ರೆ ಮೋಡದ ಮರೆಯಲ್ಲಿ ನಿಂತು ನೋಡುತ್ತಾ ಇದ್ದಾರೆ. ಏನನ್ನ? ರಾಮದಾಸ ವಿಚೇಷ್ಟಿತಂ, ರಾಮನ ದಾಸರಾದ ಕಪಿಗಳ, ಅಂದ್ರೆ ಕಪಿಗಳು ಸಾಮಾನ್ಯ ಚಂಚಲವಾಗಿ ಏನಾದ್ರೂ ಇದ್ರೆ ಕಿತ್ತಾಕೋ ಕೆಲಸ ಮಾಡ್ತಾರೆ, ಜೋಡಿಸೋ ಕೆಲಸ ಮಾಡಿ ಅವುಗಳಿಗೆ ಗೊತ್ತಿಲ್ಲ. ಆದ್ರೆ ರಾಮನ ದಾಸರಾಗಿರುವುದ್ರಿಂದ ಒಂದು ಸೇತುವೆಯನ್ನ ಕಟ್ಟಿ ಜೋಡಿಸುವ ಮಹಾ ಕೆಲಸವನ್ನ ನೋಡ್ಲಿಕ್ಕೋಸ್ಕರ ಬಂದಿದೆ. ಯಾಕೆಂದ್ರೆ ಇದಂ ಅತ್ಯದ್ಭುತಂ ದ್ರಷ್ಟುಂ, ಈ ಕಟ್ಟುವ ಕ್ರಿಯೆಯನ್ನು ನೋಡುವುದೇ ಒಂದು ಜೀವನದಲ್ಲಿ ದೊಡ್ಡ ಭಾಗ್ಯ, ಅವರು ದೇವತೆಗಳ ಭಾಗ್ಯ ಅದು. ಅಂತಹ ದೊಡ್ಡ ಕಾರ್ಯವನ್ನ ರಾಮನ ದಾಸರನೆಸಿದ ಕಪಿಗಳ ಚೇಷ್ಟೆಯ ಬದಲಾಗಿ ಒಂದು ಸರಿಯಾದ ಆ ವಿಶಿಷ್ಟ ಚೇಷ್ಟೆಯನ್ನ ಕಟ್ಟುವ ಮೂಲಕ ನಡೆಸುವ ಅತ್ಯದ್ಭುತವಾದ ಕರ್ಮವನ್ನ ನೋಡುವುದಕ್ಕಾಗಿ ದೇವತೆಗಳು ಉಪದೇವತೆಗಳು ತಮ್ಮ ದೇವಿಯರ ಜೊತೆಗೆ ಸೇರಿಕೊಂಡು ಆಕಾಶಕ್ಕೆ ಬಂದು ನಿಂತರು. ಇದನ್ನು ನೋಡ್ಲಿಕ್ಕೋಸ್ಕರ ಆಕಾಶಕ್ಕೆ ಬಂದರು. ಆಗಸದಲ್ಲಿ ಬಂದು ನಿಂತು ಈ ದೃಶ್ಯವನ್ನ ಕಣ್ಣು ತುಂಬಿಕೊಳ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ದೇವಾಶ್ಚ ಉಪದೇವಾಶ್ಚ ದೇವೋಪದೇವಾಹ, ಆ ದ್ವಂದ್ವ ಸಮಾಸ, ಪುಲ್ಲಿಂಗ ಪ್ರಥಮ ಬಹು, ದೇವೀಭಿಹಿ ತೃತೀಯ ಬಹು ಸ್ತ್ರೀಲಿಂಗ, ಸಾಕಂ ಅವ್ಯಯ, ತೃತೀಯ ಬಂದಾಗ ಸಾಕಂ ಅಂತ ಬರುತ್ತೆ, ಸಹ ಸಾಕಂ ಸಾರ್ಧಂ ಇತ್ಯಾದಿಗಳೆಲ್ಲ. ಆಕಾಶಂ ದ್ವಿತೀಯ ಏಕ, ಆಕಾಶವನ್ನು ನಪಂಸಕಲಿಂಗ ಅದು. ಆಗಮನ್ ಆಗಮತ್ ಆಗಮತ್ ಆಗಮತಾಂ ಆಗಮನ್, ಲಂಗ್ ಪ್ರಥಮ ಏಕ ಗಮಲ್ಗತೌ. ಇದಂ ಈ ನಪುಂಸಕಲಿಂಗ ಪ್ರಥಮ ದ್ವಿತೀಯ ಏಕ. ಇದಂ ಈ ಕಾರ್ಯವನ್ನು, ಅತ್ಯದ್ಭುತಂ ಪುನಃ ದ್ವಿತೀಯ ಏಕ, ದ್ರಷ್ಟುಂ ತುಮುನ್ ಪ್ರತ್ಯಯ ಅಂತಮವ್ಯಯಂ, ರಾಮ ರಾಮಸ್ಯ ದಾಸಾಹ ರಾಮದಾಸಾಹ ರಾಮದಾಸಾನಾಂ ವಿಚೇಷ್ಟಿತಂ ರಾಮದಾಸ ವಿಚೇಷ್ಟಿತಂ ದ್ವಿತೀಯ ವಿಭಕ್ತಿ ಏಕವಚನ. ನೆಕ್ಸ್ಟ್ ನಾಗಾನಾದಾಯ ಪತತಾಂ. ನಗಾನಾದ, ಆ ಸರಿ, ನಾನು ಹೇಳಿಲ್ಲಲ್ಲ ಯಾರು ಅಂತ. ಹ್ಮ್ ವಾರುಣಿಯವರು ಹೇಳಿ. ನಗಾನಾದಾಯ ಪತತಾಂ.
ನಗಾನಾದಾಯ ಪತತಾಂ ನಗಾನಾದಾಯ ಪತತಾಂ.
ನಗಾರ್ಥಂ ಪತತಾಂ ಧ್ರುವಂ.
ಅಧೃತಂ ಆಚಾರ್ಯ ಧ್ರುವಮ.
ಧೃತಂ.
ನಗಾರ್ಥಂ ಪತತಾಂ ಧೃತಂ ನಗಾರ್ಥಂ ಪತತಾಂ ಧೃತಂ.
ಬಧ್ನತಾಂ ಚಾಂತರಂ ತೇಷಾಂ.
ಬಧ್ನತಾಂ ಚಾಂತರಂ ತೇಷಾಂ ಬಧ್ನತಾಂ ಚಾಂತರಂ ತೇಷಾಂ.
ವೇಗಿನಾಂ ಸ ವೇಗಿನಾಂ ನವ್ಯದಶ್ ವ್ಯದೃಶ್ಯತ.
ವೇಗಿನಾಂ ನ ವ್ಯದೃಶ್ಯತ ವೇಗಿನಾಂ ನ ವ್ಯದೃಶ್ಯತ.
ಏನ್ ಹೇಗಿತ್ತು ದೇವತೆಗಳು ನೋಡ್ತಾ ಇದ್ದಾರಲ್ಲ, ಅವ್ರಿಗೆ ಏನ್ ಅನ್ನಿಸ್ತು ಅಥವಾ ಏನು ಅವ್ರು ಕಂಡ್ರು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಗಾನ್, ನಗ ಅಂದ್ರೆ ನಗಚ್ಚತೀತಿ ನಗಃ, ಪರ್ವತಗಳಿಗೂ ನಗ ಅಂತ ಹೆಸರು, ಮರಗಳಿಗೂ ನಗ ಅಂತ ಹೆಸರು. ನಗಾನ್ ಆದಾಯ, ಪರ್ವತಗಳನ್ನು ಮರಗಳನ್ನು ಹೊತ್ತು ತರುತ್ತಿದ್ದ ಪತತಾಂ, ಪತತ ಅಂದ್ರೆ ಹಾರ್ತಾ ಇದ್ದವರು, ಹ್ಮ್ ಬೆಟ್ಟಗಳನ್ನ ಹಿಡಿದುಕೊಂಡು ಹಾರ್ತಾ ಇದ್ದವರು. ಆ ಅಂದ್ರೆ ತರ್ಲಿಕ್ಕೋಸ್ಕರ ಹಾರ್ತಾ ಇದ್ರು, ಹೊತ್ಕೊಂಡು ವಾಪಸ್ ಹಾರ್ತಿದ್ರು. ನಗಾರ್ಥಂ ಪತತಾಂ ಧೃತಂ, ಪರ್ವತವನ್ನ ತರುವುದಕ್ಕೋಸ್ಕರ ಮತ್ತೆ ವಾಪಸ್ ಹಾರ್ತಾ ಇದ್ರು. ಪರ್ವತಗಳನ್ನ ತಂದು ಹಾರ್ತಾ ಇದ್ರು, ಅಲ್ಲಿಂದ ಹಿಡಿದುಕೊಂಡು ಇಲ್ಲಿಗೆ ಹಾರ್ತಾ ಇದ್ರು, ಮತ್ತೆ ತರ್ಲಿಕ್ಕೆ ವಾಪಸ್ ಹಾರ್ತಾ ಇದ್ರು. ಅದರ ಮಧ್ಯದಲ್ಲಿ ಇನ್ನು ಕೆಲವರು ಅದನ್ನ ಸೇತುವೆ ಕಟ್ಲಿಕ್ಕೆ ಎಲ್ಲಿಗೆ ಹಾಕ್ಬೇಕೋ ಅಲ್ಲಿಗೆ ಹಾಕಿ ಜೋಡಿಸ್ತಾ ಇದ್ರು. ಇನ್ನು ಕೆಲವರು ಈ ತರುವುದು, ಸೇರಿಸುವುದು, ಮತ್ತೆ ತರ್ಲಿಕ್ಕೆ ಓಡುವುದು. ಈ ಬದ್ನತಾಂಚ ಅಂತರಂ ನ ವ್ಯದೃಶ್ಯತ, ಯಾವಾಗ ಹಾರ್ತಿದ್ರು, ಯಾವಾಗ ತರ್ತಿದ್ರು, ಯಾವಾಗ ಕಟ್ತಿದ್ರು ಗೊತ್ತೇ ಆಗ್ತಿಲ್ಲ. ಇದರ ಮಧ್ಯದಲ್ಲಿ ವೇಗಿನಾಂ ಅಂತರಂ ನ ವ್ಯದೃಶ್ಯತ, ನೇ ವೇಗದಿಂದ ಮಾಡ ಆಗ್ತಾ ಇದ್ದ ಕೆಲಸ ಫ್ಯಾನ್ ತಿರುಗಿದಾಗ ಯಾವ ರೆಕ್ಕೆ ಎಲ್ಲಿ ತಿರುಗ್ತಾ ಇದೆ ಅಂತ ಗೊತ್ತಾಗುತ್ತೆ, ಬರೀ ತಿರುಗಿದಾಗ ಮಾತ್ರ ಕಾಣುತ್ತೆ, ಅದರಲ್ಲಿ ಏನು ಅಂತರವೇ ಕಾಣಲ್ಲ. ಯಾವಾಗ ನಮಗೆ ಮೂರು ರೆಕ್ಕೆ ಅಲ್ಲ, ಒಂದೇ ರೆಕ್ ಒಂದೇ ಸರಪಳಿಯಲ್ಲಿ ಕಟ್ಟಿದ ಬೆಂಕಿಯ ಗುಂಡನ್ನ ಜೋರಾಗಿ ತಿರುಗಿಸಿದ್ರೆ ಅದು ಇಲ್ಲಿದೆಯೋ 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 ಹೇಳಿದ್ರೆ ಎಲ್ಲಾ ಕಡೆಯಲ್ಲೂ ಎಲ್ಲಾ ಟೈಮಲ್ಲಿ ಇದ್ದಾಗ ಕಾಣುತ್ತೆ. ಹಾಗೆ ಈ ಕಪಿಗಳ ವೇಗದಿಂದ ಏನೋ ಅಲ್ಲಾಡ್ತಾ ಇದ್ದಂಗೆ ಕಾಣಿಸ್ತಿತ್ತು ಹೊರತು ಅವ್ರು ಬಂದದ್ದೋ ಹೋದದ್ದೋ ಕಟ್ಟಿದ್ದೋ ನಿಂತಿದ್ದೋ ಒಂದು ಗೊತ್ತಾಗ್ತಿರ್ಲಿಲ್ಲ. ದೇವತೆಗಳಿಗೆ ಇದೊಂದು ಈ ವೇಗದ ಅನುಭವ ಅದ್ಭುತ ಅಂತ ಅನಿಸಿಬಿಡುತ್ತೆ. ಹೆಂಗ್ ಕಟ್ತಾ ಇದ್ದಾರೆ ಇವರು, ಎಷ್ಟು ಆ ತೀವ್ರವಾದ ಭಗವದ್ ಭಕ್ತಿ ಮತ್ತು ಕಟ್ಲೇಬೇಕೆನ್ನುವ ಹಠ, ಮತ್ತು ಇದರಿಂದ ರಾಮನ ಸೇವೆ ಆಗುತ್ತೆ ಅನ್ನುವ ಭಕ್ ದಿಟ, ಆಗ್ ಸರಿಯಾಗಿ ಆಗ್ಬೇಕು ಅನ್ನುವ ಹಠ, ಇದೆಲ್ಲವನ್ನು ನೋಡಿದಾಗ ದೇವತೆಗಳು ಆಶ್ಚರ್ಯಪಟ್ಟರು. ನಗಾನ್ ಪ್ರಥಮ ದ್ವಿತೀಯ ಬಹು ಆದಾಯ ಲ್ಯಪ್ರತ್ಯಯಂತಮವ್ಯಯಂ ಪತತಾಂ. ಆ ನಗ ಅಂದ್ರೆ ಆಯುಧ ಅಂತ ಅರ್ಥ ಇಲ್ಲ, ಯಾಕೆಂದ್ರೆ ಕನ್ನಡದಲ್ಲೊಂದು ನಗ ನಗ ಅಂತಂದ್ರೆ ಆಭರಣಗಳು ಅಂತ ಅನ್ನುವ ಅರ್ಥದಲ್ಲಿ ಬಳಕೆ ಇದೆ. ಆಯುಧ ಅನ್ನುವ ಅರ್ಥದಲ್ಲಿ ಆ ಅದು ಸ್ವತಃ ಹೋಗುದಿಲ್ಲ ಅನ್ನುವ ಅರ್ಥಕ್ಕೆ ಹೇಳಬೇಕು. ಆದ್ರೆ ಪದ್ಯಗಳಲ್ಲಿ ಕೆಲವು ಕಡೆ ಎಲ್ಲೋ ಬಳಕೆ ಬಂದಿರ್ಬೇಕು. ಆದ್ರೆ ಬಹಳ ಪ್ರಸ್ ಪ್ರಸಿದ್ಧ ಅರ್ಥ ಒಂದೋ ಪರ್ವತ, ಒಂದೋ ವೃಕ್ಷ. ಆದ್ರಿಂದಾಗಿ ನಗಾನ್ ಆದಾಯ ಅಂದ್ರೆ ಪರ್ವತಗಳನ್ನ ಹೊತ್ತು ತಂದು, ಪತತಾಂ ಪತತ್ ಪತತೌ ಪತನ್ ಪತಂತೌ ಪತಂತಹ ಷಷ್ಠಿ ವಿಭಕ್ತಿ ಪತತಃ ಪತತೋಃ ಪತತಾಂ ಷಷ್ಠಿ ವಿಭಕ್ತಿ ಬಹುವಚನ. ನಗಾರ್ಥಂ ಆ ಪರ್ವತಗಳನ್ನ ತರುವುದಕ್ಕಾಗಿ ಅನ್ನುವ ಅರ್ಥದಲ್ಲಿ ಅದು ಅವ್ಯಯ ಆಗುತ್ತೆ. ಚತುರ್ಥ್ಯರ್ಥದಲ್ಲಿ ಬಂದದ್ದ ಅರ್ಥ ಶಬ್ದ ಆದ್ರಿಂದಾಗಿ ಆ ಕ್ಷೇಮಾರ್ಥಂ ಲೋಕಕ್ಷೇಮಾರ್ಥಂ ಕರ್ಮ ಕರಿಷ್ಯೇ ಅಂತ ಹೇಳುವಾಗ ಕ್ಷೇಮಾರ್ಥಂ ಅನ್ನೋದು ಅವ್ಯಯ. ಪತತಾಂ ಹ ಧೃತಂ ಅದು ಅವ್ಯಯ. ಧೃತ ಅಂದ್ರೆ ವೇಗವಾಗಿ ಅಂತ ಅರ್ಥ, ಕೂಡ್ಲೆ ಅಂತ ಅರ್ಥ. ಬಧ್ನತಾಂ ಇದು ಹಾಗೆ, ಪತತಾಂ ಇದ್ದ ಹಾಗೆ ಬಧ್ನನ್ ಬಧ್ನಂತೌ ಬಧ್ನಂತಹ ಷಷ್ಠಿ ವಿಭಕ್ತಿ ಬಹುವಚನ. ಬಧ್ನತಃ ಬಧ್ನತೋಃ ಬಧ್ನತಾಂ. ಚ ಅಂತರಂ ಚಾಂತರಂ ಸವರ್ಣ. ಅಂತರಂ ಆ ಅಂತರ ಅಂತಂದ್ರೆ ಎಡೆ ಅಂತ ಅರ್ಥ.
ಹ್ಮ್ ನಪುಂಸಕಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಅಂತರಂ ತೇಷಾಂ ಷಷ್ಠಿ ಬಹು, ಯೋಗಿನಾಂ ಷಷ್ಠಿ ಬಹು, ವೇಗಿ ವೇಗಿನೌ ವೇಗಿನಃ, ವೇಗಿನಃ ವೇಗಿನೋಃ ವೇಗಿನಾಂ, ವೇಗವತಾಂ ಇತ್ಯರ್ಥಃ. ನ ಅವ್ಯಯ ವ್ಯದೃಶ್ಯತ ದೃಶಿರ್ ಪ್ರೇಕ್ಷಣೆ ವಿ ಉಪಸರ್ಗ ಲಂಗ ಪ್ರಥಮ ಏಕ. ಹ್ಮ್ ನೀನೇ ಹೇಳು. ಕ್ಷುಭ್ಯತಃ ಕಪಿ ಸೈನ್ಯಸ್ಯ
क्षुभ्यतः कपिसैन्यस्य क्षुभ्यतः कपिसैन्यस्य
ಕ್ಷುಭ್ಯತೋ ವಾರಿಧೇರಪಿ
क्षुभ्यतो वारिधेरपि क्षुभ्यतो वारिधेरपि
ಉಪಮಾನ ಪದಂ ನಾಸೀತ್
उपमानपदं नासीत् उपमानपदं नासीत्
ವಿನಾನ್ಯೋನ್ಯಂ ಜಗತ್ರಯೇ.
विनान्योन्यं जगत्त्रये विनान्योन्यं जगत्त्रये।
ಹ್ಮ್ ಕಪಿಸೈನ್ಯಸ್ಯ ಕ್ಷುಭ್ಯತಃ ವಾರಿಧೇರಪಿ ಕ್ಷುಭ್ಯಪದಃ ಆ ಉಪಮಾನ ಪದಂ ನಾಸೀತ್ ವಿನಾ ಅನ್ಯೋನ್ಯಂ ಜಗತ್ರಯೇ. ಕ್ಷುಭ್ಯತ ಅಂತಂದ್ರೆ ವೇಗವಾಗಿ ಹೋಗ್ತಾ ಇದ್ದದ್ದು, ಅಂದ್ರೆ ಈ ಆರ್ಭಟ ಅಂತ ಹೇಳ್ತಾರೆ, ಭಾ ಅಂತ ಹೋಗುದು. ಅದು ಸಮುದ್ರದಲ್ಲಿ ತಂದು ಬೀಳಿಸಿದ ತಕ್ಷಣ ಅದು ಭಾ ಅಂತ ಆ ನೀರು ಮೇಲಕ್ಕೆ ಚಿಮ್ಮುವುದು, ಈ ಎಲ್ಲ ಚಟುವಟಿಕೆಗಳು ನಿರಂತರ ನಡೀತಾ ಇತ್ತು.
ನೀರು
ಕ್ಷುಭ್ಯತಃ ವಾರಿಧೇಹೆ ಕ್ಷುಭ್ಯತಃ ಕಪಿ ಸೈನ್ಯ, ಈ ಕಪಿಗೈನ್ ಸೈನ್ಯಗಳ ಆ ಕೂಗು, ಬೊಬ್ಬೆ, ವೇಗ, ಕೆಲಸಕ್ಕಾಗಿ ಅವರು ಒಬ್ರೊಬ್ಬರನ್ನು ಅಲ್ತಾ ಇಲ್ತಾ ಅಂತ ಹೇಳುದು, ಈ ಎರಡು ರೀತಿಯ ಕ್ರಿಯೆಗಳಿಗೆ ಕಪಿಗಳ ಸೇನೆಯ ಕ್ಷೋಭ, ವಾರಿಧಿ ಸಮುದ್ರದ ಕ್ಷೋಭ, ಈ ಎರಡಕ್ಕೂ ಕೂಡ ಉಪಮಾನ ಪದಂ ನಾಸೀತ್.
ಉಪಮಾನ ಉದಾಹರಣೆ
ಇನ್ನೊಂದು ಈ ಈ ರೀತಿಯಾದ ಕ್ಷೋಭೆಗೆ ಬೇರೆ ಯಾವ್ದಾದ್ರು ಉದಾಹರಣೆ ಕೊಡೋಣ ಅಂದ್ರೆ ಸಮುದ್ರದ ಘೋಷಕ್ಕೆ ಕಪಿಗಳ ಘೋಷವೇ ಉದಾಹರಣೆ, ಕಪಿಗಳ ಘೋಷಕ್ಕೆ ಸಮುದ್ರದ ಘೋಷವೇ ಉದಾಹರಣೆ ಅನ್ನುವ ಹಾಗೆ ವಿನಾನ್ಯೋನ್ಯಂ ಜಗತ್ರಯೇ, ಮೂರು ಲೋಕಗಳಲ್ಲೂ ಕೂಡ ಇಂಥದ್ದೊಂದು ವಿಶಿಷ್ಟವಾದ ಸ್ಥಾನ ಎಲ್ಲೂ ಇರ್ಲಿಲ್ಲ ಅಂತ ಉದಾಹರಣೆಯನ್ನು ಕೊಡ್ಲಿಕ್ಕೆ ಎಲ್ಲಿಂದನೂ ಸಾಧ್ಯ ಆಗ್ಲಿಲ್ಲ ಅಂತ ಆ ದೇವತೆಗಳು ಆಶ್ಚರ್ಯಪಟ್ಟು ನೋಡ್ತಾ ಇದ್ದಾರೆ.
ಕಪಿಗಳ ಘೋಷಕ್ಕೆ ಸಮುದ್ರ
ಕ್ಷುಭ್ಯತಃ ಷಷ್ಠಿ ಏಕವಚನ, ಆ ಕ್ಷುಭ್ಯನ್ ಕ್ಷುಭ್ಯತಿ ಕ್ಷುಭ್ಯನ್ ಕ್ಷುಭ್ಯಂತೌ ಕ್ಷುಭ್ಯಂತಃ
ಪಚನ್ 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 ಪಚನ್
ಪಚನ್ ಪಚಂತೌ ಪಚಂತಃ. ಆ ಕಪಿ ಸೈನ್ಯಸ್ಯ ಕಪೀನಾಂ ಸೈನ್ಯಂ ತಸ್ಯ ಷಷ್ಠಿ ಏಕ, ಕ್ಷುಭ್ಯತಃ ಷಷ್ಠಿ ಏಕ, ವಾರಿಧೇಹೆ ಷಷ್ಠಿ ಏಕ.
ಪಿ ವಾರಿಧೆ
ಆ ಉಪಮಾನ ಪದಂ, ಉಪಮಾನಸ್ಯ ಸ್ಥಾನಂ, ಷಷ್ಠಿ ತತ್ಪುರುಷ ಸಮಾಸ. ಉಪಮಾನ ಪದಂ ಅಂದ್ರೆ ಸ್ಥಾನ ಅಂತ ಅರ್ಥ. ಉಪಮಾನಕ್ಕೆ ಬೇರೆ ಸ್ಥಾನವೇ ಲೋಕದಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ನ ಆಸೀತ್ ನಾಸೀತ್, ಆಸೀತ್ ಲಂಗ್ ಪ್ರಥಮ ಏಕಾಸ ಭುವಿ, ನ ಅವ್ಯಯ ವಿನಾ ಅವ್ಯಯ ಅನ್ಯೋನ್ಯಂ, ಆ ಅನ್ಯಂ ಅನ್ಯಂ ಅನ್ಯೋನ್ಯಂ ಪ್ರಥಮ ವಿಭಕ್ತಿ ಪರಸ್ಪರ ಅಂತ ಅರ್ಥ. ಪ್ರಥಮ ವಿಭಕ್ತಿ ಏಕವಚನ ಅಥವಾ ಅನ್ಯೋನ್ಯಂ ಇಲ್ಲ, ಅದು ಅವ್ಯಯ ಆಗುತ್ತೆ. ಆ ಅನ್ಯೋನ್ಯಂ ಹ್ಮ್ ಅನ್ಯೋನ್ಯಂ ಅವ್ಯಯ ಅದು. ಜಗತ್ರಯೇ ಜಗತಾಂ ತ್ರಯಃ ಜಗತ್ರಯಃ ತಸ್ಮಿನ್ ಜಗತ್ರಯೇ ಸಪ್ತಮಿ ವಿಭಕ್ತಿ ಏಕವಚನ. ಕ್ಷುಭ ಸಂಚಲನೆ ಅಂತ ಧಾತು, ಕ್ಷೋಭ ಕ್ಷುಭ್ಯತಃ ಅನ್ನೋದು. ಹ್ಮ್ ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.